ಈಗ ಗಿಲ್ಲಿಗೆ ಹೇಳೋರ್ ಕೇಳೋರ್ ಯಾರು ಇಲ್ಲ ಅಂತ ಏನಾದ್ರು ರಿಷಿಕಾ ಹೊಡೆದ್ರ?
ಏ ಇಲ್ಲ ಇಲ್ಲ, ಹಾಗೆಲ್ಲ ಏನಿಲ್ಲ.
ಹಾ
ಕರ್ನಾಟಕ ಜನನೇ ನಿಂತಿದೆ ಬೆಂಬಲವಾಗಿ, ಹಾಗಾಗಿ ಅವ್ರಿಗೇನು ಹೇಳೋಂಥ ಅವಶ್ಯಕತೆ ಇಲ್ಲ.
ಹಾ ಹಾ ಹಾ
ಇದಕ್ಕೆಲ್ಲ ಸುದೀಪ್ ಸರೇ ನೋಡ್ಕೊಂತಾರೆ. ಸುದೀಪ್ ಸರ್ ನಮಸ್ತೆ.
ನೋಡ್ಕೊಂಡ್ ನಮಸ್ತೆ. ಈಗ ಬಿಗ್ ಬಾಸ್ ನೋಡ್ತಾ ಇದ್ದೀರಾ ತಾವು?
ಹೌದು ಹೌದು,
ಯಾರ್ ಚೆನ್ನಾಗ್ ಆಡ್ತಾವ್ರೆ, ಯಾರ್ ಚೆನ್ನಾಗ್ ಆಡ್ತಾ ಇಲ್ಲ?
ಎಲ್ಲರೂ ಚೆನ್ನಾಗಿ ಆಡ್ತಾವ್ರೆ.
ಹಾ.
ಅದ್ರಿಗೆ ಎಸ್ಪೆಷಲಿ ಸುದೀಪ್ ಅವ್ರು ಚೆನ್ನಾಗಿ ನಡೆಸ್ಕೊಡ್ತಾವ್ರೆ ಹೇಳ್ಬೇಕು ಅನ್ನೋರೆ.
ಹಾ ಹಾ
ಅದರಲ್ಲಿ ಗಿಲ್ಲಿ ನಟನೂ ತುಂಬಾ ಚೆನ್ನಾಗಿ ಆಡ್ತಾವ್ರೆ, ಮತ್ತೆ ರಕ್ಷಿತಾ ಚೆನ್ನಾಗಿ ಆಡ್ತಾವ್ರೆ.
ಹಾ. ಹಾ.
ಗಿಲ್ಲಿ ನಟ ಯಾಕೆ ಇಷ್ಟ ಅಂದ್ರೆ ಎಲ್ರಿಗೂ ಅವನು ರೈತಾಪಿ ಜನ ಅಂತ ಬಂದಿರೋದ್ರಿಂದ, ರೈತರು ಹುಡುಗ ಇರೋದ್ರಿಂದ ಎಲ್ರಿಗೂ ಇಷ್ಟ.
ಹಾ ಓಕೆ. ಹಾ. ಹ್ಮ್
ನಮಗೆ ಅಂತಲ್ಲ, ನಮ್ಮ ಇವ್ರಿಗೆ, ನಮ್ಮ ತಂದೆಯವ್ರಿಗೆ, ಇವ್ರಿಗೆ ಎಲ್ರಿಗೂ ಇಷ್ಟ ಆಗ್ತಾರೆ.
ಹ್ಮ್ ಹ್ಮ್ ಇಷ್ಟ.
ಯಾಕೆಂದ್ರೆ ಅವರು ಹಳ್ಳಿ ಜನ ಆಗಿರೋದ್ರಿಂದ gillinata ಅನ್ನೋದು ಒಂದು ದೊಡ್ಡ, ಮತ್ತೆ ಎಲ್ಲ ಆಡು ಭಾಷೆ ಮಾತಾಡ್ತಾ ಇದ್ದಾರೆ, ಹಾಗಾಗಿ ತುಂಬಾ ಚೆನ್ನಾಗಿ ಆಡ್ತಾರೆ.
ಓಕೆ. ಹ್ಮ್ ಹಾ
ಗೆದ್ದು ಬರ್ಲಿ ಗಿಲ್ಲಿ.
ಗೆದ್ದು ಬರ್ಲಿ ಗಿಲ್ಲಿ.
ಗಿಲ್ಲಿ
ಎಸ್, ಈಗ ಗಿಲ್ಲಿ ನಟನ್ಗೆ ಮತ್ತೆ ರಕ್ಷಿತಾ ಅಂತ ಹೇಳಿದ್ರಿ ತಾವು. ರಕ್ಷಿತಾ ಗಿಲ್ಲಿ ನಟನ್ಗೆ ಅಶ್ವಿನಿ ಗೌಡ ಹಾಕೊಂಡ್ ಟಾರ್ಚರ್ ಕೊಡ್ತಾ ಇದಾರೆ ಅಂತ ಹೇಳ್ತಾರೆ ಜನಗಳು, ಏನ್ ಅನ್ಸುತ್ತೆ ನಿಮ್ಗೆ?
ಅಶ್ವಿನಿ ಗೌಡ ಅದು ಅವರು ಇಲ್ಲಿ ಬ್ರಾಂಡೆಡ್ ಆಗಿ ಬದುಕಿರೋದ್ರಿಂದ ಅವರು ಬೆಂಗಳೂರು ಜನದ ಲೆವೆಲಿಗೆ ಅವ್ರು ಮಾತಾಡ್ತಿದ್ದಾರೆ.
ಹಾ.
ಅವರ ಸ್ಪೀಚಲ್ಲಿ ಪಾಪ ಅವ್ರದ್ದು ಕಾಂಬಿನೇಷನ್ ಇಬ್ರಿಗೂ ಸರಿ ಹೋಗ್ತಿಲ್ಲ.
ಹ್ಮ್
ಯಾಕೆಂದ್ರೆ ಇವ್ರದ್ದು ಹಳ್ಳಿ ವಾತಾವರಣದಿಂದ ಆ ಇದು ಸ್ಪೀಚ್ ಕಾಂಬಿನೇಷನ್ ಇದೆ, ಅದು ಸರಿಯಾಗಿ ಬರ್ತಿಲ್ಲ ಅಂತ ಅಭಿಪ್ರಾಯ.
ಹಾ. ಹಾ. ಹಾ ಹಾ ಹಾ
ಇವರು ಇವರೇ ಸ್ವಲ್ಪ ಅವರಿಗೆ ಅಡ್ಜಸ್ಟ್ ಆಗಬೇಕು. ಯಾವತ್ತೇ ಇದ್ರು ರೈತರೇ ಒಳ್ಳೆಯವರು, ರೈತರು ಬೆನ್ಗಾವಲು, ನಮಗೆ ಅನ್ನ ಕೊಡೋರು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವ್ರಿಗೆ ನಾವೇ ಅಡ್ಜಸ್ಟ್ ಆಗೋದು ತುಂಬಾ ಒಳ್ಳೇದು ಅನ್ನೋದು ನಮ್ಮ ಅನಿಸಿಕೆ.
ಯಾರೀಗ ಅಶ್ವಿನಿ ಅವರು ಗಿಲ್ಲಿಗೆ ಅಡ್ಜಸ್ಟ್ ಆಗ್ಬೇಕು ಅಂತ.
ಗಿಲ್ಲಿಗೆ ಅಡ್ಜಸ್ಟ್ ಆಗ್ಬೇಕು, ಯಾಕೆಂದ್ರೆ ಅವ್ರು ಅವ್ರಿಗೆ ಅಡ್ಜಸ್ಟ್ ಆಗ್ತಾರೆ ಅಂದ್ರೆ ರೈತರಿಗೆ ಅಡ್ಜಸ್ಟ್ ಆದ್ರೂ ಅದೊಂದು ಬೆಂಬಲ ಸಿಗುತ್ತೆ.
ಮ ಹ್ಮ್ ಓಕೆ, ಈಗ ನೀವ್ ಈ ತರ ಹೇಳ್ತಾ ಇದ್ದೀರಿ ಗಿಲ್ಲಿಗೆ ಅಶ್ವಿನಿ ಅಡ್ಜಸ್ಟ್ ಆಗ್ಬೇಕು ಅಂತ ಅನ್ಬಿಟ್ಟು.
ಹಾಗಾಗಿ
ಆದ್ರೆ ಗಿಲ್ಲಿ ನೋಡಿದ್ರೆ ಮತ್ತೆ ರಕ್ಷಿತಾ ನೋಡಿದ್ರೆ ರಕ್ಷಿತನ ಪಾಪ ಟಾರ್ಗೆಟ್ ಮಾಡ್ಕೊಂಡು ಹೊರಗಡೆ ಇಡ್ತಾವ್ರೆ.
ಇಲ್ಲ, ಅದೆಲ್ಲ ಟಾಸ್ಕ್ ಅಲ್ಲಿ ಬಂದಾಗ ಓಕೆ ಆಗುತ್ತೆ.
ಹಾ.
ಪರ್ಸನಲಿ ಇದ್ದಾಗ ಒಂದು ಮನೆಯಲ್ಲೇನೆ ನಾಲ್ಕು ತರ ಮಾತಾಡ್ತಾರೆ, ಇವರು ಎಂಟು ತರ ಮಾತಾಡ್ತಾ ಇದ್ದಾರೆ ಅನ್ನೋದು ನಮ್ಮ ಅಭಿಪ್ರಾಯ.
ಹಾ. ಹಾ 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 ಇನ್ನು ರಿಷಿಕಾ ಅಂತ ಇದಾರಲ್ಲ, ರಿಷಿಕಾ ಪಾಪ ಗಿಲ್ಲಿಗೆಲ್ಲ ಹೊಡೆದೇ ಬಿಟ್ರಲ್ಲ, ಆಯಮ್ಮನ್ ಬಗ್ಗೆ ಏನ್ ಹೇಳ್ತೀರಿ?
ಶಿಖಾ ಬಗ್ಗೆ ಏನ್ ಹೇಳಕ್ಕಾಗತ್ತೆ, ಇವ್ರೆ ಮಿಕ್ಕಿದ್ದೆಲ್ಲ ಇನ್ನೆಲ್ಲ ಟೌನಲ್ಲಿ ಬೆಳೆದಿರೋದ್ರಿಂದ ಆ ತರ ಯಾರಿಗೂ ಮೈಂಡ್ ಸೆಟ್ ಇಲ್ಲ.
ಹಾ. ಹಾ.
ಮೈಂಡ್ ಸೆಟ್ ಬರೋದು ಬರ್ಬೇಕು ಎಲ್ರಿಗೂ ಅನ್ನೋದು ನಮ್ಮ ಅಭಿಪ್ರಾಯ.
ಓಕೆ, ಈಗ ಗಿಲ್ಲಿಗೆ ಹೇಳೋರ್ ಕೇಳೋರ್ ಯಾರು ಇಲ್ಲ ಅಂತ ಏನಾದ್ರು ರಿಷಿಕಾ ಹೊಡೆದ್ರ?
ಏ ಇಲ್ಲ ಇಲ್ಲ, ಹಾಗೆಲ್ಲ ಏನಿಲ್ಲ.
ಹಾ
ಕರ್ನಾಟಕ ಜನನೇ ನಿಂತಿದೆ ಬೆಂಬಲವಾಗಿ, ಹಾಗಾಗಿ ಅವ್ರಿಗೇನು ಹೇಳೋಂಥ ಅವಶ್ಯಕತೆ ಇಲ್ಲ.
ಹಾ ಹಾ ಹಾ
ಇದಕ್ಕೆಲ್ಲ ಸುದೀಪ್ ಸರೇ ನೋಡ್ಕೊಂತಾರೆ. ಸುದೀಪ್ ಸರ್ ಇರೋದು ಇದ್ದಂಗೆ ಅದು ಕಣ್ಣಿಗೆ ಕಾಣ್ತಾ ಇದೆಯಲ್ಲ, ಹಾಗಾಗಿ ಅವ್ರು ಇವ್ರು ಯಾರಿಗೂ ಟಾರ್ಗೆಟ್ ಮಾಡೋಕ್ಕಾಗಲ್ಲ.
ನೋಡ್ಕಂತಾರೆ. ಹ್ಮ್ ಹ್ಮ್.
ಯಾಕೆಂದ್ರೆ ಕರ್ನಾಟಕ ಜನ ನೋಡ್ತಾ ಇರುತ್ತೆ, ಟಿವಿ ಚಾನೆಲ್ಗಳೆಲ್ಲ ನೋಡ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ಅವ್ರು ಕೊಡೋದು ಪ್ರತಿಯೊಂದು ಎಲ್ಲರಿಗೂ ಸೋಷಿಯಲ್ ಮೀಡಿಯಾದಿಂದ ಎಲ್ಲರಿಗೂ ಕೊಡ್ತಾ ಇರ್ತೀರ ನೀವು.
ಹ್ಮ್
ಹಾಗಾಗಿ ಯಾರನ್ನ ಯಾರನ್ನೂ ಟಾರ್ಗೆಟ್ ಮಾಡೋಕ್ಕಾಗಲ್ಲ ಅನ್ನೋದು ನಮ್ಮ ಅಭಿಪ್ರಾಯ.
ಎಸ್, ಇನ್ನು ಸೂರಜ್ ಬಗ್ಗೆ ಏನ್ ಹೇಳ್ತೀರಿ?
ಇದು ಅವರೆಲ್ಲ ಅವ್ರ ಆಟ ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು ಅಷ್ಟೇನೆ.
ಹ್ಮ್
ಯಾರು ಜಾಸ್ತಿ ಓಪನ್ ಅಪ್ ಆಗಿಲ್ಲ, ಓಪನ್ ಅಪ್ ಇರೋದು ಗಿಲ್ಲಿ, ಆಗೋದ್ರಿಂದ ಗಿಲ್ಲಿ ಬೆಸ್ಟ್ ಅಂತ ಅಂತ ಕರ್ನಾಟಕ ಜನಕ್ಕೆ ಬೆಸ್ಟ್ ಆಗಿದ್ದಾರೆ ಅಷ್ಟೇ.
ಗಿಲ್ಲಿ ಬೆಸ್ಟ್ ಅನ್ಸುತ್ತೆ. ಹಾ. ಏನಕ್ಕೋಸ್ಕರ ಗಿಲ್ಲಿ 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 ಅಂತೀರ?
ಹೇಳಿವಲ್ಲ ಫಸ್ಟ್ ಏಟ್ಗೆ ಅವನು ರೈತಾಪಿ ಜನ ಇರೋದ್ರಿಂದ ಅವ್ನಿಗೆ ಬೆಸ್ಟ್, ಹಳ್ಳಿ ಜನ ಇರೋದ್ರಿಂದ ಬೆಸ್ಟ್.
ಹ್ಮ್ ಹಾ ಹಾ ಈಗ ಆ ತರ ತಗೊಳಕ್ ಹೋದ್ರೆ ಚಂದ್ರಪ್ರಭಾ ಇದಾರಲ್ಲ, ಮತ್ತೆ
ಯಾಕೆಂದ್ರೆ ಹಳ್ಳಿನೇ ನಂಬರ್ ಒನ್, ಹಾಗಾಗಿ ಅವ್ನು ಬೆಸ್ಟ್ ಅಷ್ಟೇ. ಚಂದ್ರಪ್ರಭಾ ಅವರು ಅವ್ರು ಬಂದಿದ್ರು ಅವರು ಓಪನ್ ಅಪ್ ಆಗಿಲ್ಲ.
ಓಪನ್ ಅಪ್ ಆಗಿಲ್ಲ ಇನ್ನು.
ಚಂದ್ರಪ್ರಭಾ ಓಪನ್ ಅಪ್ ಆಗಿಲ್ಲ.
ಹಾ
ಅವರು ಮಾಡ್ತಿದ್ದಿದ್ದು ಗಿಲ್ಲಿಗೂ ಇಲ್ಲಿ ಮಾತಾಡ್ದಂಗೆ ಇರೋದಕ್ಕೂ ತುಂಬಾ ಲಾಸ್ ಆಫ್ ಡಿಫ್ರೆನ್ಸ್ ಇದೆ.
ಓಕೆ.
ಅವ್ರು ಮಾತಾಡ್ಬೇಕು, ಅವ್ರು ಮಾತೇ ಆಡಿಲ್ಲ, ಅವರು ಒಂದು ಕಾಮಿಡಿನೂ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಜನಕ್ಕೆ ಅವ್ರು ಕಾಮಿಡಿಯನ್ ಅಂತ ಬಂದು ಅವರು ಸುಮ್ಮನೆ ಸೈಲೆಂಟ್ ಆಗಿರೋದು ಯಾರಿಗೂ ಅಂತ ವಿಚಾರ ಮುಟ್ಸಕ್ಕೆ ಆಗ್ತಾ ಇಲ್ಲ ಅವರು.
ಹ್ಮ್ ಹ್ಮ್
ಆಕ್ಚುಲಿ ಅವ್ರು ಏನ್ ಕೆಲಸ ಮಾಡ್ತಿದಾರೋ ಅವ್ರು ಆಕ್ಚುಲಿ ಗಾರೆ ಕೆಲಸ ಮಾಡ್ತಿದ್ರು. ಗಾರೆ ಕೆಲಸದ ಬಗ್ಗೆ ಒಂದಿನನೂ ಒಂದ್ ಮಾತಾಡಿಲ್ಲ ಅವರು.
ಹ್ಮ್
ಅವ್ರಿಚ್ಕ ಅವ್ರು ಇದಾರೆ ಅನ್ನೋದ್ ಬಿಟ್ರೆ ಏನೇನ್ ಮಾತಾಡ್ತಾ ಇಲ್ಲ. ಮಾತಾಡ್ಬೇಕು, ಅದು ಮಾತಾಡ್ದಾಗ್ಲೇನೆ ಅವ್ರ ಬಗ್ಗೆ ಅದು ಗೊತ್ತಾಗುತ್ತೆ. ಯಾಕೆ ಅಂತ ತುಂಬಾ ಜನ ಮಿಡಲ್ ಕ್ಲಾಸ್ ಜನನೇ ಇರೋದು ಜಾಸ್ತಿ, ಐವತ್ತು ಜನ ಇರೋದು ಕಡಿಮೆ.
ಹ್ಮ್ ಹ್ಮ್
ಮಿಡಲ್ ಕ್ಲಾಸ್ ಅವರು ಅವರು ಇರೋದ್ರಿಂದ ಮಿಡಲ್ ಕ್ಲಾಸ್ ಬಗ್ಗೆ ಮಾತಾಡ್ಬೇಕು. ಇಲ್ಲಿ ಹೇಗಿರುತ್ತೆ ವಾತಾವರಣ ಅನ್ನೋದು ಹೇಳ್ಬೇಕು.
ಹ್ಮ್
ಅದು ಎಲ್ರಿಗೂ ಗೊತ್ತಾಗುತ್ತೆ. ಅವ್ನು ಕಷ್ಟ ಬಿದ್ದಿರೋದು ನೋಡಿದ್ರೆ ನಾಲ್ಕು ಜನ ಅದು ನೋಡಿ ಇಷ್ಟಪಟ್ಟು ಬದುಕೋದು ದಾರಿ ದೀಪ ಆಗ್ಬೇಕು.
ಹ್ಮ್
ಅದೇ ಅಂತಾನೆ ಸುದೀಪ್ ಸರ್, ನೀವು ಹೆಂಗಿರ್ತೀರ ಇರ್ರಿ ಅಂತ, ಅದು ಆ ಥರ ಇಲ್ಲ ಅವರು.
ಹ್ಮ್ ಈಗ ಯಜಮಾನ್ರೆ, ನಿಮ್ ಮಗ ಹೇಳಿದ್ರು ರೈತರ ಮಗ ಗೆಲ್ಬೇಕು ಗಿಲ್ಲಿ ಅಂತ.
ಅದಕ್ಕೆ ಅವ್ರು ಇದಾಗಿದೆ.
ರೈತರ ಮಗ ಗಿಲ್ಲಿ ಒಬ್ನೇನ ಇರೋದು ಬಿಗ್ ಬಾಸ್ ನಲ್ಲಿ ಅಥವಾ ಬೇರೆಯವ್ರು ಯಾರಾದ್ರೂ ಇದ್ದಾರೆ?
ಗೊತ್ತಿಲ್ಲ.
ಗೊತ್ತಿಲ್ಲ. ಓಕೆ, ನಿಮ್ ಪ್ರಕಾರ ರೈತರ ಮಕ್ಕಳೇ ಗೆಲ್ಬೇಕು.
ಗೆಲ್ಲಬೇಕು, ಹೌದು.
ಹಾ, ನೀವು ಕೂಡ ರೈತರು. ಓಕೆ, thanks ಯಜಮಾನ್ರೆ, thank you so much. Thanks sir.
Thanks.